ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Simple puni Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಗಾಡಿಗೆ ಮೊದಲನೇ ಬಾಡಿಗೆ ಬಂದಿದೆ. ಅದೇನಪ್ಪ ಅಂದರೆ ಮಲೆನಾಡು ಟಿಂಬರ್ಸ್ ಅಂಗಡಿಯಿಂದ ವುಡ್ ಐಟಮ್ ಹಾಕೊಂಡು ಹೋಗ್ಬೇಕು ಅಂತ ಹೇಳಿ ಕಾಲ್ ಮಾಡಿದರು, ಬಂದಿದ್ದೀನಿ. ಇದು ಲೊಕೇಶನ್ ಬಂದು ಶ್ರೀ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಕ್ಯಾಂಪಸ್ ಒಳಗಡೆ ಒಂದು ಗಂಗಾಧರಯ್ಯ ಮೆಮೋರಿಯಲ್ ಹಾಲ್ ಅಂತೇಳಿ ಸಿಗುತ್ತೆ, ಕಲ್ಯಾಣ ಮಂಟಪ ಅದರ ಆಪೋಸಿಟ್ ಸಿಗುತ್ತೆ ಶ್ರೀ ಮಲೆನಾಡು ಟಿಂಬರ್ಸ್ ಅಂಗಡಿ. ಇದರಲ್ಲಿ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಮರಗಳು ಅಂದರೆ ಕಿಟಕಿ, ವಾಸ್ಕಲ್, ಡೋರು ಇದಕ್ಕೆ ಬೇಕಾಗಿರ್ತಕ್ಕಂಥ ಮರಗಳನ್ನ ಕಡಿಮೆ ರೇಟಲ್ಲಿ ಹಾಕ್ಕೊಡ್ತಾರೆ. ಯಾರಾದರೂ ಅಕ್ಕಪಕ್ಕ ಊರುಗಳಲ್ಲಿ ಯಾರು ಇದ್ದು ಬೇಕು ಅಂತ ಅನಿಸಿದ್ರೆ ಇಲ್ಲಿಗೆ ಬಂದು ತೊಗೊಂಡೋಗ್ಬೋದು. ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಐಟಮ್ ಖಾಲಿ ಆಗಿದೆ, ಅದಕ್ಕೋಸ್ಕರ ಖಾಲಿ ಕಾಣಿಸ್ತಿದೆ ನಿಮಗೆ. ಇಲ್ಲಾಂದರೆ ಫುಲ್ ಇರೋದು ಅಂಗಡಿ, ಫುಲ್ ತುಂಬ್ಕೊಂಡಿರೋದು, ಅಷ್ಟು ಮರಗಳು ಹಾಕಿರೋರು. ಫ್ರೆಂಡ್ಸ್, ಇವಾಗ ಅರ್ಧ ಲೋಡ್ ಆಗಿದೆ ಗಾಡಿಗೆ, ಇನ್ನೊಂದು ಸ್ವಲ್ಪ ಹಾಕೋದೈತೆ, ಇನ್ನೂ ಅರ್ಧ. ನೋಡಿ ಫ್ರೆಂಡ್ಸ್, ಇಷ್ಟೇ ಇವತ್ತು ಇದು ಲೋಡು. ಇದೆಲ್ಲ ಕೌಂಟ್ ಮಾಡ್ಕೋತಿದ್ದಾರೆ ಕಸ್ಟಮರು. ನೆಕ್ಸ್ಟ್ ಇಲ್ಲಿಂದ ಪ್ಲೈನಿಂಗ್ ಅಂಗಡಿ ಹತ್ರ ತೊಗೊಂಡೋಗ್ಬೇಕು ಅಂತ ಹೇಳಿದ್ದಾರೆ. ಇಲ್ಲಿಂದ 3 ಕಿಲೋಮೀಟರ್ ಇದೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಬನ್ನಿ, ಅಲ್ಲೇ ಸಿಗ್ತೀನಿ ಇವಾಗ. ನೆಕ್ಸ್ಟು ನೋಡಿ ಫ್ರೆಂಡ್ಸ್, ಇದು ಪ್ಲೈನಿಂಗು ಶ್ರೀ ಮಾರುತಿ ವುಡ್ ಪ್ಲೈನಿಂಗ್ ವರ್ಕ್ ಅಂತ ಹೇಳಿ ಮಲಸಂದ್ರದಲ್ಲಿ ಇರತಕ್ಕಂಥದ್ದು ಇದು ಅಂಗಡಿ. ತುಮಕೂರು ಟು ಗುಬ್ಬಿಗೆ ಹೋಗೋ ರೋಡಲ್ಲಿ ಮಲ್ಲಸಂದ್ರ ಅಂತ ಸಿಗುತ್ತೆ, ಅಲ್ಲಿ ಇದು ಶಾಪ್ ಇರೋದು. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.